ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಭಾರತ ದೇಶವು ವಿಶ್ವಸಂಸ್ಥೆಯ ಮೇಲೆ ಪ್ರಭಾವ ಬೀರಿ ಯೋಗವನ್ನು ಅಂತಾರಾಷ್ಟ್ರೀಯ ದಿನವನ್ನಾಗಿ ಆಚರಣೆ ಮಾಡಲು ಘೋಷಣೆ ಮಾಡಿ ಇಂದಿಗೆ ಹತ್ತು ವರ್ಷವಾಗಿದೆ. ಶಿಸ್ತುಬದ್ಧ ಜೀವನ ನಡೆಸಲು ಯೋಗ ಅತ್ಯಂತ ಪ್ರೇರಣೆಯಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ತಿಳಿಸಿದರು. ನಗರದ ಅರಮನೆಯ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಆಯುಷ್ ಇಲಾಖೆ ವತಿಯಿಂದ ನಡೆದ ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಯೋಗದ ನಿಯಮಗಳನ್ನು ಪಾಲಿಸುವಲ್ಲಿ ಭಾರತ ಪ್ರಪಂಚದ ಇತರ ರಾಷ್ಟ್ರಗಳಿಗಿಂತ ಮುಂಚೂಣಿಯಲ್ಲಿದೆ. ಯೋಗ ಮಾಡುವುದರಿಂದ ನಮ್ಮ ದೇಹದ ನಿಯಂತ್ರಣ, ಅಂಗಾಂಗಗಳ ಪರಿಪೂರ್ಣ ಮತ್ತು ಕ್ರಮಬದ್ಧವಾದ ಕಾರ್ಯಚಟುವಟಿಕೆ, ಮನಸ್ಸಿನ ಸಮತೋಲನ, ಆರೋಗ್ಯ ವೃದ್ಧಿ, ಶಿಸ್ತುಬದ್ಧವಾದ ಜೀವನ ನಡೆಸಲು ಅತ್ಯಂತ ಪ್ರೇರಣೆಯಾಗಿರುವುದು ಎಂದು ಹೇಳಿದರು.
ನಿಲ್ಲುವಂತ ಅಭ್ಯಾಸ ಆಗ್ತಾ ಹೋಗುತ್ತೆ. ನಿಧಾನವಾಗಿ ಇಳಿಸ್ಕೊಳ್ಳೋಣ. ರಕ್ತದೊತ್ತಡ, ಹೊಟ್ಟೆಯಲ್ಲಿ ಅಸ್ವಸ್ಥತೆ, ಅಕ್ಕಂದಿರು ಮುಟ್ಟಿನ ಸಮರೋಣ. ಎರಡು ಹಸ್ತಗಳು ನೇರವಾಗಿ ಮೇಲೆ ಹೋಗಲಿ. ನಿಧಾನವಾಗಿ ಎರಡು ಹಸ್ತಗಳ ಆಕಾಶಮುಖವಾಗಿರಲಿ. ದೃಷ್ಟಿ ಎಡ ಹಸ್ತದ ಮಧ್ಯದ ಬೆರಳಿನ ಮುಖಾಂತರ ಆಕಾಶವನ್ನು ನೋಡ್ತಾ, ಹಸ್ತ ಎಡಪಾದದ ಹತ್ತಿರ, ದೃಷ್ಟಿ ಬಲ ಹಸ್ತದ ಮುಖ.
ದೃಢವಾಗಿರಲಿ. ಬಲಪಕ್ಕವಾಗಿ ಬಲ ಹೆಬ್ಬೆರಳನ್ನು ಹಿಡ್ಕೊಳ್ಳುವಂತ ಪ್ರಯತ್ನ ಮಾಡಿ. ಟೂ ಮೇಲೆ ತಿರುಗಿಸಿ ಬಲಗೈನ ಮೇಲೆ ಚಾಚಿ. ಈಗ ಒನ್ ಝೀರೋ. ನಿಧಾನವಾಗಿ ಮೇಲೆ ಬನ್ನಿ. ಬಿಡೋಣ. ಫೈವ್, ಒಂದು ಐದು ಬಾರಿ ಉಸಿರನ್ನ ತೆಗೆದುಕೊಂಡು ಉಸಿರು ಬಿಡಿ. ಹಾಗೆ ತಗ್ಗುವಿಕೆಯ ಒಂದು ಆದಂತ ಪ್ರಯೋಗ. ನೀವು ಆಗಿಂದಾಗೆ ಒಂದು ಐದು ಉಸಿರು ಬಿಡಿ. You are releasing more and more carbon dioxide, negative thoughts.
ಹಸ್ತಗಳು ಕೆಳಮುಖವಾಗಿರಲಿ. ಎರಡು ಹಸ್ತಗಳು ಭೂಸ್ಪರ್ಶದಲ್ಲಿರಲಿ. ಪಾದ ಮುಟ್ಟಿನ ಸಮಸ್ಯೆ, ಥೈರಾಯ್ಡ್ ಸಮಸ್ಯೆ ನಿವಾರಣೆ ಆಗ್ತಾ ಬರ್ತದೆ. ದೇಹದ ತೂಕ ನಿಯಂತ್ರಣ ಇರುವಂತಾಗ್ಲಿ. ಎರಡು ಹಸ್ತಗಳನ್ನ ಭುಜದ ಅಕ್ಕಪಕ್ಕ ಇಡೋಣ. ಪಾದಗಳನ್ನ ಕೆಳಗಿಳಿಸಿ ಸ್ಥಿತಿಯಲ್ಲಿ ಮೂರರಿಂದ ಐದು ಬಾರಿ ಉಸಿರಾಟ. ಈ ಆಸನವನ್ನ ಮಾಡೋದ್ರಿಂದ ನಾಭಿಯ ಬಳಿ ಇರುವ
ಬರೋಣ. Just try to relax and ತೊಡೆಯ ಭಾಗ, ಸೊಂಟದ ಭಾಗಕ್ಕೆ ವಿಶ್ರಾಂತಿ.
ಉಸಿರಾಟದಲ್ಲಿ ಸುಧಾರಣೆ ಆಗುತ್ತೆ. ಉಸಿರಾಟ ಉಸಿರಾಟ ಮಾಡ್ಕೋಬಹುದು. ಕೊನೆಯ ಬಾರಿ.
ದೃಢವಾಗಿರ್ಲಿ. ಸ್ವಲ್ಪ ಬಲಪಕ್ಕವಾಗಿ ಬಲ ಹೆಬ್ಬೆರಳನ್ನು ಹಿಡ್ಕೊಳ್ಳುವಂತ ಪ್ರಯತ್ನ ಮಾಡಿ. ಟೂ ಮೇಲೆ ತಿರುಗಿಸಿ ಬಲಗೈನ ಮೇಲೆ ಚಾಚಿ. ಒನ್ ಝೀರೋ. ನಿಧಾನವಾಗಿ ಮೇಲೆ ಬನ್ನಿ.
ಏನ್ ಅನಿಸ್ತದೆ?
ಈಗ ಇದು ಯೋಗ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೆ ಶಿಸ್ತುಬದ್ಧವಾದ ಜೀವನ ನಡೆಸೋದಕ್ಕೆ, ನಮ್ಮ ಅಂಗಾಂಗಗಳನ್ನು, ದೇಹವನ್ನು ನಿಯಂತ್ರಣಕ್ಕೆ ಇಟ್ಕೊಳ್ಳೋಕ್ಕೆ ಒಂದು ವೈಜ್ಞಾನಿಕವಾದಂಥ ಒಂದು ಅಭ್ಯಾಸ. ಇದು ವೈದ್ಯಕೀಯ ಶಾಸ್ತ್ರದ ಒಂದು ಭಾಗ. ಯೋಗ, ನ್ಯಾಚುರೋಪತಿ ಮತ್ತು ಪ್ರಾಣಾಯಾಮಗಳು ಪ್ರಾಚೀನ ವೈದ್ಯಕೀಯ ಪದ್ಧತಿಯ ವಿಭಾಗಗಳು. ಸೊ ಇದರಿಂದ ಮನುಷ್ಯನ ಜೀವನದ ಆಯಸ್ಸು ವೃದ್ಧಿ ಆಗುತ್ತೆ, ಆರೋಗ್ಯ ವೃದ್ಧಿ ಆಗ್ತದೆ, ದೇಹದ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡಲಿಕ್ಕೆ, ನಿಯಂತ್ರಣ ಮಾಡಲಿಕ್ಕೆ ಮತ್ತು ನಿರೋ ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಳ್ಳಿಕ್ಕೆ ಇದು ಪ್ರೇರಣೆ ಆಗುತ್ತೆ. ಅದು ಒಂದು ಉತ್ತಮವಾದಂಥ ಪದ್ಧತಿ. ಎಲ್ಲರೂ ಕೂಡ ಇದನ್ನು ಅಳವಡಿಸ್ಕೊಳ್ಬೇಕು. ಅದರ ಮುಖಾಂತರ ಶಿಸ್ತುಬದ್ಧವಾದಂಥ ಆರೋಗ್ಯಕರ ಜೀವನ ನಡೆಸಬೇಕು.
ಸರ್, ನಿಮ್ಮ ಒಂದು ನೀವು ಪ- ಪ್ರತಿದಿನ ಯೋಗ ಮಾಡ್ತೀರಾ, ನಿಮ್ಮ ಒಂದು ಯೋ- ಬಹಳ ಎನರ್ಜಿಟಿಕ್ ಆಗಿದ್ದೀರಾ ಈ ಒಂದು ಇಳಿ ವಯಸ್ಸಿನಲ್ಲಿ.
ಈಗ ನೋಡಿದ್ರೆ ನಾನು ಎಲ್ಲನೂ ಮಾಡಲಿಲ್ವಾ?
ಹಾ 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 ಹಾ
ನೋಡಿದ್ರಲ್ಲ, ಒಂದು ಗಂಟೆಗಿಂತ ಹೆಚ್ಚು ಕಾಲ ಎಲ್ಲ ಇದನ್ನು ಮಾಡಿದೆ.
ಹಾ ಸರ್.
ನಾನು ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿನಲ್ಲಿ ಫಸ್ಟ್ ಎಮ್ ಎಲ್ ಆದಾಗನೇ ಯೋಗ ಟೀಚರು ನನಗೆ ಹೇಳ್ಕೊಡ್ತಾಯಿದ್ರು.
ಹಾ
ಬಹುತೇಕ ಹೇಳಿದ್ದೆಲ್ಲನೂ ಹೇಳ್ಕೊಟ್ಟಿದ್ದಾರೆ.
ಸರ್, ರಾಜ್ಯದಲ್ಲಿ ಈಗ ಬೆಲೆ ಏರಿಕೆ ಬಿಸಿ, ಈಗ ವಿಪಕ್ಷಗಳು ಟೀಕೆ ಮಾಡ್ತಾ ಇದ್ದಾರೆ, ಸಾಕಷ್ಟು ಟೀಕೆ ಮಾಡ್ತಾ ಇದ್ದಾರೆ. ಪೆಟ್ರೋಲ್ ಬೆಲೆಯಿಂದಾಗಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿದೆ.
ಈಗಾಗಲೇ ಈಗ ಈಗ ಈಗಾಗಲೇ ಸರ್ಕಾರ, ಮುಖ್ಯಮಂತ್ರಿಗಳು ಹೇಳಿದ್ದೀವಿ,
ಹಾ ಹಾ ಹಾ
ಬಿ ಜೆ ಪಿ ಸರ್ಕಾರ
ಹಾ ಹಾ
ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಇದ್ದಾಗ ಹೆಚ್ಚು ಬೆಲೆಯನ್ನು ಏರಿಸೋ ಡೀಸೆಲ್ಲು, ಪೆಟ್ರೋಲು, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಇದರ ಪರಿಣಾಮನ. ಯು ಪಿ ಎ ಸರ್ಕಾರ ಇದ್ದಾಗ ಕ್ರೂಡ್ ಆಯಿಲ್ ಬೆಲೆ ಜಾಸ್ತಿ ಇತ್ತು, ಆದರೆ ನಾವು ಈ ಬೆ ಇದನ್ನು ಕಡಿಮೆ ಮಾಡಿದ್ವಿ. ಇವರು ಒಂದಾದ ಮೇಲೆ ಒಂದು ಏರಿಸ್ತಾ ಹೋದರು. ಈಗ ನಾವು ಏರಿಸಿರ್ತಕ್ಕಂಥದ್ದು ಬೇರೆಯವರು because of the unscientific G S T ಇದರದ್ದು ಅದರ ಪರಿಣಾಮ, ದುಷ್ಪರಿಣಾಮಗಳು ಮತ್ತು ನಮ್ಮ ತೆರಿಗೆ ಸಂಗ್ರಹಣದ ಹೆಚ್ಚು ಭಾಗ ಕೇಂದ್ರ ಸರ್ಕಾರ ಬಳಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಮತ್ತು ಬೇರೆ ಅಕ್ಕಪಕ್ಕದ ರಾಜ್ಯಗಳಿಗೆ ಹೋಲಿಸಿದಾಗ ನಾವು ಕಡಿಮೆ ಇದ್ದೀವಿ.
ಹಾ ಹಾ
ಹೀಗಾಗಿ ಯಾವುದೇ ಕಾರಣಕ್ಕೆ ಇತರ ರಾಜ್ಯಕ್ಕಿಂತ ನಾವು ಬೇರೆ ಬೇರೆ ರಾಜ್ಯಗಳಿಗೆ ನಮ್ಮ ಬೆಲೆ ಏರಿಕೆ ಆ ರಾಜ್ಯಕ್ಕಿಂತ ಯಾವ ರಾಜ್ಯಕ್ಕಿಂತ ಹೆಚ್ಚಾಗಿಲ್ಲ.
ಹಾ ಹಾ ಹಾ
ಅಂತಿಮವಾಗಿ ಬೆಲೆ ಏರಿಕೆ ಜನಗಳಿಗೆ ದುಬಾರಿ ಆಗಲಿಕ್ಕೆ ಅವಕಾಶ ಕೊಡದೆ ಬೇರೆ ರಾಜ್ಯಗಳ ಜೊತೆಗೆ ಹೋಲಿಕೆ ಮಾಡಿ ಬೆಲೆಗಳನ್ನು ನಿಯಂತ್ರಣದಲ್ಲೇ ಇಟ್ಕೊಂಡು ಸಂಪನ್ಮೂಲನೂ ಕ್ರೋಢೀಕರಿಸ್ಕೊಂಡು ರಾಜ್ಯದ ಅಭಿವೃದ್ಧಿಯನ್ನು ಮಾಡಬೇಕಲ್ಲ.
ಹಾ ಸರ್, ಒಂದ್ ಕಡೆಗೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಬ- ಅಪಪ್ರಚಾರ ಮಾಡ್ತಾರೆ, ನಿಲ್ಲಿಸ್ತಾರೆ ಅಂತಕ್ಕಂಥ ಒಂದಷ್ಟು ಜನರು ಮಾತಾಡ್ತಾ ಇರ್ತಕ್ಕಂಥದ್ದು, ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು?
ಗ್ಯಾರಂಟಿ ಯೋಜನೆ ಕೊಟ್ಟಿದ್ದು ರಾಜಕೀಯ ಉದ್ದೇಶನೂ ಅಲ್ಲ, ಓಟಿನ ಮೇಲೆ ಕಣ್ಣಿಟ್ಟಿದ್ದು ಅಲ್ಲ.
ಹಾ ಹಾ
ಯಾವ ಜನ ಸಮುದಾಯಕ್ಕೆ ನಿರ್ದಿಷ್ಟವಾದಂಥ ಆದಾಯ, ಮಾಸಿಕ ಆದಾಯ ಇಲ್ವೋ, ಮಾಸಿಕ ಆದಾಯನೇ ಇಲ್ಲದೆ ಬದುಕ್ತಕ್ಕಂಥ ಲಕ್ಷಾಂತರ ಕುಟುಂಬಗಳಿದ್ದಾವೆ.
ಹಾ
ಆ ಕುಟುಂಬಕ್ಕೆ ಆರ್ಥಿಕ ಭದ್ರತೆಯನ್ನು ಕೊಡಬೇಕು ಅಂತಕ್ಕಂಥದ್ದು ಅದು ಸಂವಿಧಾನದ ಆಶಯ ಕೂಡ. ಆ ಹಿನ್ನೆಲೆಯಲ್ಲಿ ಮಾಡಿದ ಹೊರತು ರಾಜಕೀಯ ಮತ್ತು ಚುನಾವಣೆಯ ಏರುಪೇರುಗಳು ಫಲಿತಾಂಶದ ಮೇಲೆ ಇದು ವಿಷಯ ಚರ್ಚೆ ಆಗಲಿಲ್ಲ.
ಯಾವುದೇ ಕಾರಣ ನಿಲ್ಲಿಸಲ್ವ ಸರ್?
ಅದು ಉದ್ದೇಶನೂ ಇಟ್ಕೊಂಡಿರಲಿಲ್ಲ.
ಸ್ಟಾಪ್ ಆಗುವಂಥದ್ದು
Guarantees will continue.
Sir ಈಗ
ಸದ್ಯಕ್ಕೆ ನಿಲ್ಸೋದು ಮಾತಿಲ್ವ ಸರ್? ಅದು ಗ್ಯಾರಂಟಿಗಳು ಕಂಟಿನ್ಯೂ ಆಗುತ್ತೆ.
ಗ್ಯಾರಂಟಿ ನಿಲ್ಸೋಕ್ಕೆ ಕಾರಣ ಏನಿದೆ?
ಹಾಂ ಹಾಂ
Because it is not politically motivated.
Sir ಈಗ ದರ್ಶನ್ ಪ್ರಕರಣದಲ್ಲಿ ಕೆಲವು ಪ್ರಭಾವಿ ಸಚಿವರು ಅವ್ರನ್ನ ಸೇಫ್ ಮಾಡುವಂಥದ್ದಲ್ಲಿ ತೊಡಗಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬಂದಿತ್ತು ಸರ್.
ಸರ್, ಸ್ವಲ್ಪ ಮುಖ ಕಾಣಲ್ಲ.
ಸಿ ಎಂ ಅವರು ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾತು ಕೂಡ ಬಂದಿತ್ತು.
ನೋಡಿ, ನೀವು ತಿಳ್ಕೊಂಡಾಗೆ ಇದ್ಯಾವುದೂ ಕ್ಯಾಬಿನೆಟಲ್ಲಿ ಚರ್ಚೆ ಆಗಿಲ್ಲ.
ಹಾಂ ಹಾಂ.
ಕ್ಯಾಬಿನೆಟಲ್ಲಿ ಈ ವಿಷಯ ಏನೂ ಚರ್ಚೆ ಆಗಲಿಲ್ಲ. Law will take its own course ಅಷ್ಟೇ.
Okay, thanks.
Thank you.